Hi friends, welcome back to AnuRam YouTube channel. Two thousand twenty ಸಿಕ್ಸ್ನ ನನ್ನ ಮೊದಲನೇ ವ್ಲಾಗ್ ಅಂತಲೇ ಹೇಳ್ಬೋದು. ಸಂಕ್ರಾಂತಿ ಹಬ್ಬದ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಬೆಳಗ್ಗೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿದ್ದೆ ಹಬ್ಬದ ವಿಶೇಷವಾಗಿ. ಸೊ ಅದನ್ನು ಕೂಡ ಒಂದು ಸ್ವಲ್ಪ ವಿಡಿಯೋ
ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆ ಫ್ರೆಶ್ ಅಪ್ ಎಲ್ಲ ಹಾಕಿ ಬೇಗನೆ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆಗೆ ಬಂದಿದ್ದಾಯಿತು. ಇನ್ನು ಸ್ವಲ್ಪ ಈಗ ಸಂಕ್ರಾಂತಿ ತಿಂಗಳಲ್ಲಿ ಹೊಸಬೇಳೆ ಮೀಸಲು ಮಾಡ್ತಾರೆ. ಸೊ ನಾವು ಟೂ ಡೇಸ್ ಬ್ಯಾಕ್ ಮಾಡಿರೋದ್ರಿಂದ ಸೊ ಹಬ್ಬದ ದಿನ ನಾನೇನು ದೇವ್ರ ಮನೆ ಕ್ಲೀನಿಂಗ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಏನೇ ಇದ್ದರೂ ಸುಮ್ಮನೆ ಮೇಲ್ಗಡೆ ಒರೆಸ್ಕೊಂಡು ಹೂವೆಲ್ಲ ಚೇಂಜ್ ಮಾಡ್ಕೊಂಡಿದ್ದಷ್ಟೇ. ಅದನ್ನೆಲ್ಲ ಬೇರೆ ಹೂವು ಚೇಂಜ್ ಮಾಡಿಬಿಟ್ಟು ದೀಪ ಹಚ್ಕೊಳ್ಳೋಣ ಅಂತೇಳಿ ಹಚ್ಕೊತಾ ಇದ್ದೀನಿ. ಬೇಗನೆ ಪೂಜೆ ಮುಗಿಸ್ಕೊಂಡು ತಿಂಡಿನೂ ಕೂಡ ರೆಡಿ ಮಾಡ್ಕೊಬೇಕಲ್ವ, ಸೊ ಅಲ್ಲಿನೇ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಏಯ್ಟ್ ಏಯ್ಟ್ ತರ್ಟಿ ಅಷ್ಟರಲ್ಲಿ ಪೂಜೆ ಮುಗಿಸ್ಕೊಂಡೆ. ನೆಕ್ಸ್ಟು ಇನ್ನು ಹಬ್ಬದ ವಿಶೇಷವಾಗಿ ತಿಂಡಿ ಎಲ್ಲ ಮಾಡಬೇಕಿತ್ತಲ್ವ, ಸೊ ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ತಿಂಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೆ. ಹಾಗೆ ನಾನು ಯೂಟ್ಯೂಬ್ಗೆ ಕನ್ಸಿಸ್ಟೆಂಟಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ, because ಕೆಲವೊಂದಷ್ಟು ಕೆಲಸಗಳು, ಇನ್ನು ನನ್ನ ಒಂದಷ್ಟು ಏನು ವೀಡಿಯೋಸ್ ಮಾಡ್ಕೊಂಡಿದ್ರು ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಏನು ಎಡಿಟ್ ಮಾಡಿಕೊಂಡು. ಸೊ ಯಾವಾಗ ಆಗುತ್ತೆ ಫ್ರೀ ಮಾಡ್ಕೊಂಡು ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗಾಗಿ ಎಷ್ಟು ಟೈಮ್ ಸಿಗುತ್ತೆ ಅಷ್ಟು ಬೇಗ ಎಡಿಟ್ ಮಾಡಿ ಎಡಿ ಎಡಿಟ್ ಮಾಡಿ ಕನ್ಸಿಸ್ಟೆಂಟಿ ಮೇಂಟೈನ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ, ಆಗ್ತಾನೇ ಇಲ್ಲ. ಈಗ ಹಬ್ಬದಿತ್ತಲ್ವ, ಸೊ ಹಬ್ಬದ ವ್ಲಾಗ್ ಆದರೂ ಹಾಕೋಣ ಅಂತೇಳಿ ಅದನ್ನು ಕೂಡ ಲೈಟಾಗಿ ವೀಡಿಯೋ ಮಾಡ್ಕೊಂಡಿದ್ದೆ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಅಡುಗೆ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಬೇಳೆ ಮತ್ತು ಅಕ್ಕಿನ ಹಾಕಿ ಕೂಗಿಸ್ಕೊಂಡಿದ್ದೆ. ಈಗ ಅದೇ ಎರಡನ್ನೂ ಕೂಡ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಪೊಂಗಲಿಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಬೌಲ್ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಜೀರಿಗೆ, ಮೆಣಸು ಮತ್ತು ಸಾಸಿವೆ, ಸ್ವಲ್ಪ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಫ್ರೈ ಆದಮೇಲೆ ಇನ್ನು ನಾವು ಬೇಯಿಸಿಟ್ಕೊಂಡಿರ್ತೀವಲ್ವ ಬೇಳೆ ಮತ್ತು ರೈಸು, ಸೊ ಅದನ್ನು ಕೂಡ ನಾನು ಒಳಗಡೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಅದು ಚೆನ್ನಾಗಿ ನೀರು ಹಾಕಿ ಬೇಯಿಸಿರೋದ್ರಿಂದ ಇಲ್ಲಿ ಜಾಸ್ತಿ ಏನು ಇದು ಮಾಡೋಕ್ಕೆ ಏನಿಲ್ಲ. ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಷ್ಟು ನೀವು ಕನ್ಸಿಸ್ಟೆಂಟ್ ಬೇಕಾದಷ್ಟು ಮೇನು ನೀರು ಹಾಕ್ಕೊಂಡು ಸ್ವಲ್ಪ ಇದು ಮಾಡ್ಕೊಬೋದು, ತೆಳು ಮಾಡ್ಕೊಬೋದು. ಸೊ ನಾನೇ ಅದೇ ಥರ ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೆಳುವಾಗಿ ಮಾಡಿಕೊಂಡೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಲಾಸ್ಟಲ್ಲಿ ಸ್ವಲ್ಪ ಸಾಲ್ಟ್ ಮತ್ತು ಟರ್ಮರಿಕ್ ಪೌಡರ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಒಂದೆರಡು ಕುದಿ ಬಂದರೆ ಆಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಮೇಲ್ಗಡೆ ಟೆಕ್ಸ್ಚರಿಗೆ ಅಂತ ಹೇಳಿ ಕರ್ಬೇ ಸಾರಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಪೊಂಗಲ್ ರೆಡಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಸುಮ್ಮನೆ ಸಿಂಪಲ್ಲಾಗಿ ಮಾಡಿದ್ದ ರೆಸಿಪಿನ ಆ್ಯಡ್ ಮಾಡ್ಕೊಂಡಿದ್ದಷ್ಟೇ ಶೇರ್ ಮಾಡ್ಕೊಂಡಿದ್ದು ನಿಮ್ಮ ಜೊತೆ. ಇನ್ನು ಇದಾದಮೇಲೆ ನೆಕ್ಸ್ಟು ನಾನು ಸಿಹಿ ಪೊಂಗಲ್ ಹೇಗೆ ಮಾಡೋದಂತ ಹೇಳಿ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಸ್ಟವ್ ಮೇಲೆ ಒಂದು ಪ್ಯಾನಲ್ಲಿ ಇಟ್ಕೊಂಡಿದ್ದೀನಿ. ಹೇಗೇನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಅದ್ರ ಒಳಗಡೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನಿರುತ್ತೆ ಆ ಡ್ರೈ ಫ್ರೂಟ್ಸ್ನ ಹಾಕಿ ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಅದು ನೀಟಾಗಿ ರೋಸ್ಟ್ ಆದಮೇಲೆ ಗೋಲ್ಡನ್ ಬ್ರೌನ್ ಬರುವಷ್ಟು ರೋಸ್ಟ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ಹೇಗೆ ನಾನು ಇದಕ್ಕೆ ಅಂತ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದೆ ಅಲ್ವಾ ಬೇಳೆ ರೈಸು ಬೇಯಿಸಿದ್ದು, ಅದನ್ನು ಕೂಡ ಇದ್ರೊಳಗಡೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಸಪ್ರೇಟು ನಾನು ಎಷ್ಟು ಸ್ವೀಟ್ ಬೇಕಾಗತ್ತೆ ಅಷ್ಟನ್ನು ಫಸ್ಟೇ ಬೆಲ್ಲ ಹಾಕಿ ನೀರು ಹಾಕಿ ಲೈಟಾಗಿ ಕುದಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸೊ ಆಮೇಲೆ ಇದನ್ನೆಲ್ಲ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಸೋದಿಸಿ ಇಟ್ಕೊಂಡಿದ್ದೀನಿ. ಸೊ ಇದರೊಳಗಡೆಗೆ ಎಷ್ಟು ಕನ್ಸಿಸ್ಟೆಂಟ್ ಬೇಕು ಅಷ್ಟನ್ನು ನೀವು ಮಾಡ್ಕೊಬೋದು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಯಾವುದೇ ಥರ ಗಂಟು ಬರದೆ ಆಗಲ್ಲ. ಸೊ ನಾನು ಫಸ್ಟೇ ಬೇಳೆ ಮತ್ತು ರೈಸ್ನ, ಹೆಸ್ರು ಬೇಳೆ ಮತ್ತು ರೈಸ್ನ ಏನು ಸಪ್ರೇಟ್ ಬೇಯಿಸಿಟ್ಕೊಂಡು ಇದು ಈ ಥರ ಮಾಡಿಕೊಂಡ್ರೆ ಬೇಗ ಈಸಿಯಾಗಿ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ತ್ರೀ ಒಂದು two or three tablespoon ಆಗೋಷ್ಟು ಕೊಬ್ಬರಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಆರ್ ಕೊಬ್ಬರಿ ತುರಿ ಎರಡರಲ್ಲಿ ಯಾವುದಾದ್ರೂ ಹಾಕ್ಕೊಬೋದು. ಸೊ ಇದು ಸ್ವಲ್ಪ ಹಾಕಿ ಕುದಿ ಬಂದಮೇಲೆ ಇದು ಕೂಡ ರೆಡಿ ಆಯ್ತು ಅಂತಲೇ ಹೇಳ್ಬೋದು. ಇನ್ನು ಹಬ್ಬದ ವಿಶೇಷವಾಗಿ ಆ್ಯಕ್ಚುಲಿ ಪೊಂಗಲ್ಲೇ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಪೊಂಗಲೆಲ್ಲ ಆಯಿತು. ಸೊ ಈಗ ನಾನು ಸ್ವೀಟ್ ಪೊಟ್ಯಾಟೊ ಗೆಣಸು ಇರುತ್ತಲ್ವ, ಸೊ ಅದನ್ನು ಕೂಡ ಕುಕ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಕುಕ್ಕರಿಗೆ ಸ್ವಲ್ಪ ಹುಲ್ಲು ಬರುತ್ತಲ್ವ, ಆ ಹುಲ್ಲನ್ನ ಹಾಕಿ ಸ್ಟೀಮಿಂಗ್ ಸ್ಟೀಮಿಂಗು ಕೊಡ್ಕೊಬೋದು. ಬಟ್ ನಾನು ಕುಕ್ಕರಲ್ಲಿ ಒಂದು ವಿಷಿಲ್ ಒಂದು two or one or two ಕುಗ್ಸ್ಕೊಂಡ್ರೆ ಸಾಕಂತೇಳಿ ಹಾಕ್ಸ್ಕೊತಾ ಇದ್ದೀನಿ. ಸ್ವಲ್ಪ ಸಾಲ್ಟು ಮತ್ತು ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ, ಸ್ವೀಟ್ ಬರಲಿ ಅಂತ ಹೇಳಿ ಅಷ್ಟೇ. ಮುಂಚೆ ಎಲ್ಲ ಬರ್ತಿದ್ದಿದ್ದು ಗೆಣಸೆಲ್ಲ ಸ್ವೀಟ್ ಬರ್ತಿತ್ತು, ಈಗ ಹೋಗ್ತಾ ಹೋಗ್ತಾ ಅಷ್ಟೊಂದೆಲ್ಲ ಬರ್ತಿಲ್ಲ ಅಂತಲೇ ಹೇಳ್ಬೋದು. ಟೇಸ್ಟ್ ಕಮ್ಮಿ ಆಗಿಬಿಟ್ಟಿದೆ. ಅದಕ್ಕೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ ಅಂತ ಹೇಳಿ ನಾನು ಯಾವಾಗಲೂ ಬೆಲ್ಲ ಹಾಕ್ಕೊಂಡೆ ನೀಟಾಗಿ ಸ್ಟೀಮಿಂಗ್ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತಲೇ ಹೇಳ್ಬೋದು, ಸ್ವೀಟಾಗೂ ಇತ್ತು. ಇನ್ನು ನಾನು ಒಂದು ಕಟ್ ಮಾಡಿ ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಯಾವುದೇ ಕಾರಣಕ್ಕೂ ಜಾಸ್ತಿ ಕುಕ್ಕರಲ್ಲಿ ಕೂಗ್ಸಿದ್ರೂ ನೋಡಿಕೊಂಡು ಒನ್ ಆರ್ ಟೂ ವಿಷಲ್ಗೆ ಇದು ಮಾಡ್ಕೊಬೇಕು, ಜಾಸ್ತಿನೂ ಏನೂ ಕೂಗ್ಸ್ಕೊಬಾರ್ದು, ಬೆಂದೋಗ್ಬಿಡುತ್ತೆ. ಸೊ ನಾನು ಟೂ ವಿಷಲ್ ಕೂಗ್ಸ್ಕೊಂಡಿದ್ರಿಂದ ನೀಟಾಗಿ ಬೆಂದಿದೆ ಅಂತಲೇ ಹೇಳ್ಬೋದು. ಕೇಕ್ ಥರ ಕಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಇದೆ ಅಲ್ವಾ. ನಾನು ಇದೇ ಥರ ಕಟ್ ಮಾಡಿ ಎಲ್ಲರಿಗೂ ನಾನು ಪೀಸ್ ಸರ್ವ್ ಮಾಡಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ಸಕ್ ಏನು ಬೆಲ್ಲ ಹಾಕಿರೋದ್ರಿಂದ. ಇನ್ನು ಬೆಳಗ್ಗೆ ತಿಂಡಿ ಯಾವ ಥರ ಏನು ಸರ್ವ್ ಮಾಡಿದೆ ಅಂತೇಳಿ ಒಂದು ಸಣ್ಣದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸ್ವಲ್ಪ ಖಾರ ಪೊಂಗಲ್, ಲೈಟಾಗಿ ಒಂದೆರಡು ಟೇಬಲ್ ಸ್ಪೂನ್ ಸ್ವೀಟ್ ಪೊಂಗಲ್ ಹಾಕಿ, ಇನ್ನು ಏನು ಸ್ಟೀಮಿಂಗ್ ಮಾಡ್ಕೊಂಡಿರುವಂಥ ಗೆಣಸಿತ್ತಲ್ಲ ಸ್ವೀಟ್ ಪೊಟ್ಯಾಟೊ, ಸೊ ಅದನ್ನು ಕೂಡ ಸರ್ವ್ ಮಾಡಿದ್ದಾಯಿತು. ಇದಾಗಿತ್ತು ಹಬ್ಬದ ಊಟ. ಇನ್ನು ನಮ್ಮ ಮನೆಯವರಿಗೆಲ್ಲ ಕೊಟ್ಟಿದ್ದಾಯಿತು. ಸೊ ನಾನು ಲಾಸ್ಟಲ್ಲಿ ನಾನು ತಿನ್ಕೊಂಡು ಮಕ್ಳಿಗೂ ತಿನ್ಸೋಣ ಅಂತೇಳಿ ಇಬ್ರಿಗೂ ತಿನ್ನಿಸ್ತಾ ಇದ್ದೆ. ಸೊ ಅವರಿಗೆ ಇನ್ನೂ ಹಬ್ಬದ ಡ್ರೆಸ್ ಹಾಕಿರಲಿಲ್ಲ, ಬಟ್ ಇದು ಹೊಸ ಅದೇ ಡ್ರೆಸ್ ಹಾಕಿರೋದು. ಇಬ್ಬರಿಗೂ ಒಂದೇ ಥರ ಟೀ ಶರ್ಟ್ ಸಿಕ್ಕಿತ್ತಂತ ಹೇಳಿ ಇಬ್ರಿಗೂ ಒಂದೇ ಥರ ಕಲರ್ ಟೀ ಶರ್ಟ್ಸ್ನ ಹಾಕಿದ್ದೆ. ಆಲ್ಮೋಸ್ಟ್ ಟ್ರೈ ಮಾಡ್ತೀವಿ ಒಂದೇ ಥರ ಕಾಂಬಿನೇಷನ್ಸ್ ಇಬ್ರಿಗೂ ಸಿಕ್ಕಿದ್ರೆ ತೊಗೊಬಂದು ಹಾಕೋಕ್ಕೆ ಅಂತಲೇ ಹೇಳ್ಬೋದು. ಇನ್ನು ಈಗ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಲ್ವ, ಸೊ ಇದು ಹಬ್ಬದ ಡ್ರೆಸ್ ನಾನು ಯಾವ್ದು ಹಾಕ್ಕೊತೀನಿ, ರಾಮಿಗೆ ಅದು ಹುಡುಗ ಮಕ್ಳಿಗೆ ಯಾವ್ದು ಅಂತ ಹೇಳಿ ಸೆಟ್ ಮಾಡಿ ಇಟ್ಟಿದ್ದೆ. ಸೊ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಾ ಇರೋದು. ನಂದು ಬಂದು ಸೆಮಿ ಮೈಸೂರು ಸಿಲ್ಕ್ ಆಗಿರುತ್ತೆ. ಸೊ ಬ್ಲ್ಯಾಕ್ ಮತ್ತು ಮಸ್ಟರ್ಡ್ ಯೆಲ್ಲೋ ಕಾಂಬಿನೇಷನ್ಸು. ಇನ್ನು ರೆಡಿ ಆಗಿ ಒಂದು ವಿಡಿಯೋ ಮಾಡ್ಕೊತಾ ಇದ್ದೆ. ಸೊ ಕೃಷಿದು ಒಂದೇ ಹಠ ಏನಂತ ಹೇಳಿದ್ರೆ, ನಮ್ಮ ಮನೆ ಪಕ್ಕನೇ ನಮ್ಮ ದೊಡ್ಡಪ್ಪರದ್ದು ಹಸುನ ರೆಡಿ ಮಾಡ್ತಾಯಿದ್ರು ಕಿಚಾಯ್ಸಕ್ಕೆ ಹೋಗೋಕ್ಕೆ. ಸೊ ನಾನು ಅಲ್ಲೇ ಇರ್ತೀನಿ, ನಿಂತ್ಕೊಂಡಿರ್ತೀನಿ, ನೀವೇ ಹೋಗಿ ಎಳ್ಳೆಲ್ಲ ಕುಡ್ದು ಬನ್ನಿ ಅಂತ ಹೇಳಿ ಅವನು ಹಠ ಮಾಡ್ಕೊಂಡು ಅಳ್ತಾ ಇದ್ದ. ಸೊ ಇನ್ನೇನು ಮಾಡೋದು, ಅವ್ರನ್ನೂ ಸ್ವಲ್ಪ ನೋಡಲಿ ಅಂತ ಹೇಳಿ ಇಲ್ಲಿಗೆ ಕರ್ಕೊಂಬಂದು ತೋರಿಸ್ತಾ ಇದ್ದೆ. ಸೊ ಅದನ್ನೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನಾನು ಕೂಡ ಒಳಗಡೆ ಒಂದಷ್ಟು ಎಳ್ಗಳದ್ದು ಪ್ಯಾಕ್ನ ಎಲ್ಲ ರೆಡಿ ಮಾಡ್ಕೊಳ್ಳೋಣ, ಆಮೇಲೆ ಅಲ್ಲಿಂದ ಬಂದಮೇಲೆ ಹೋಗೋಣ ಅಂತೇಳಿ ಇದು ಮಾಡಿಕೊಂಡೆ. ಸೊ ನಾನು ಒಳಗಡೆ ಬರೋಷ್ಟರಲ್ಲಿ ಆಲ್ರೆಡಿ ಹೂವು ಎಲ್ಲ ಹಾಕಿ ಕರ್ಕೊಂಡು ಹೋಗ್ತಾಯಿದ್ರು ಕಿಚಾಯ್ಸೋಕ್ಕೆ ಹಸುನ ಅಂತಲೇ ಹೇಳ್ಬೋದು. ಇನ್ನು ಕೆಳಗಡೆ ಊರಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಅವ್ನ ಖುಷಿಯೆಲ್ಲ ಹೋಗ್ತಾಯಿದ್ರು. ನಾನಿನ್ನು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ರಾಮ್ ಹೆಲ್ಪ್ ಮಾಡ್ತಾಯಿದ್ರು ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಹೀಗೆಲ್ಲ ಆಗ್ಬರೋದು ಹಾಗೆ ಹೇಗೆ ಅಂತೇಳಿ <laughs> ವೀಡಿಯೋ ಕ್ಯಾಪ್ಚರ್ ಮಾಡಿಕೊಡ್ತಾಯಿದ್ರು. ಸೊ ನಾನು ಸ್ವಲ್ಪ ಇದು ರೆಡಿ ಮಾಡ್ಕೊತಾ ಇದ್ದೆಲ್ಲ, ಸೊ ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಒಂದಷ್ಟು ಫಸ್ಟೇ ರೆಡಿ ಮಾಡ್ಕೊತಾ ಇದ್ದೆ. ಎಲೆ ಅಡಿಕೆ ಎಲ್ಲ ಇಟ್ಟು ಕಬ್ಬಿನ ಪೀಸು ಮತ್ತು ಎಳ್ಳು ಪ್ಯಾಕ್ ಇರುತ್ತಲ್ಲ ಅದೆಲ್ಲ ಮಾಡಿ ರೆಡಿ ಮಾಡಿಕೊಂಡು ಆಮೇಲೆ ಅವ್ನು ಬಂದಮೇಲೆ ಕೊಡೋಣ ಅಂತ ಹೇಳಿ ಫಸ್ಟೇ ರೆಡಿ ಮಾಡ್ಕೊತಾ ಇದ್ದೆ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಇಬ್ಬರೂ ಕರ್ಕೊಂಡೋಗಿ ಎಲ್ಲ ಕಡೆ ಒಂದಷ್ಟು ಮನೆಗೆ ಎಳ್ಳು ಬಿಟ್ಬಿಟ್ಟು ಬರ್ಬೋದು ಅಂತ ಹೇಳಿ ಫಸ್ಟು ರೆಡಿ ಮಾಡಿಕೊಂಡೆ. ಬಟ್ ತುಂಬ ಟೈಮ್ ಆಯಿತು ಅವ್ರು ಬರೋಷ್ಟರಲ್ಲಿ, ಎಲ್ಲ ಕಿಚಾಯಿಸ್ಕೊಂಡು ಬರೋಷ್ಟರಲ್ಲಿ ಒಂದು ಸಿಕ್ಸ್ ಥರ್ಟಿ ಮೇಲೆ ಆಯ್ತಂತ ಹೇಳ್ಬೋದು.
ಅವ್ನು ಕೇಳಲಿಲ್ಲ ಮುಂಚೆನೇ ಕೊಡೋಣ ಅಂತ ಹೇಳಿದ್ರೆ. ಸೊ ನಾನು ಯಾಕೆ ಕಳ್ಸೋದಂತ ಹೇಳಿ ಲೇಟ್ ಆಯ್ತಲ್ವ, ಇನ್ನು ನಾನು ಎಳ್ಳು ಬೀರಕ್ಕೆ ಹೋಗೋಷ್ಟೊತ್ತಿಗೆ ಲೇಟೇ ಆಯಿತು. ಇನ್ನು ಅಲ್ಲಿ ಹೋಗಿ ಕಿಚಾಯಿಸೋದೆಲ್ಲ ಹೋಗೋಕ್ಕೆ ಅಲ್ಲೆಲ್ಲ ವೀಡಿಯೋ ಕ್ಯಾಪ್ಚರಿಂಗ್ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ ಅಂತಲೇ ಹೇಳ್ಬೋದು. ಇನ್ನು ನಾನೆಲ್ಲ ಇದೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಇದೆಲ್ಲ ರೆಡಿ ಮಾಡ್ಕೊಂಡು ಆದಮೇಲೆ ಅವ್ನು ಬರೋದನ್ನ ವೆಯ್ಟ್ ಮಾಡಿಕೊಂಡು ಆಮೇಲೆ ಮನೆ ಹತ್ರ ಹಸುಗಳು ಬರುತ್ತೆ. ಅಷ್ಟರಲ್ಲಿ ಹಸುಗಳು ಬಂದು ಬರೋಷ್ಟರಲ್ಲಿ ಕಿಚಾಯಿಸ್ಕೊಂಬರೋ ಹಸುಗೆ ಪೂಜೆ ಮಾಡಬೇಕಿರುತ್ತೆ. ಸೊ ಅದನ್ನು ಮಾಡೋಷ್ಟರಲ್ಲಿ ಹೋಗಿ ಕೊಟ್ಬಿಟ್ಟು ಬರೋಣ ಅಂಥೇಳಿ ಮಾಡ್ಕೊತಾ ಇದ್ದೆ. ಸೋಹನ್ ಒಬ್ಬನೇ ಇದ್ದ, ಹಂಗೂ ಇವನೊಬ್ಬನೇ ಕರ್ಕೊಂಡೋಗಿ ಅಂತ ಹೇಳ್ತಾಯಿದ್ರು. ಇಲ್ಲ, ಬಟ್ ಅವನು ಬರ್ತೀನಿ ಇಲ್ಲಿಗೂ ಅಂತ ಹೇಳ್ತಿದ್ದ ಅಲ್ವಾ, ಸೊ ಯಾಕೆ ಅವನ್ನ ಬಿಟ್ಟು ಹೋಗೋದು ಅಂತೇಳಿ ಕಾಯ್ತಾ ಇದ್ದೆ. ಸೊ ಅವನು ಬಂದಮೇಲೆ ಜೊತೆಲೇ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಬರೋಣ ಅಂತೇಳಿ ಅವ್ನು ಬಂದಾದಮೇಲೆ ರಾಮ್ ಹೋಗಿ ಅಲ್ಲಿ ನೋಡಿಕೊಂಡು ಅವರು ಹುಡುಗರನ್ನು ಕರ್ಕೊಂಡು ಸೋಹನ್ನು ಕರ್ಕೊಂಡೋಗಿ ಅಲ್ಲಿ ನೋಡ್ಕೊಂಡಾದ್ಮೇಲೆ ಹುಡುಗರನ್ನ ವಾಪಸ್ ಕರ್ಕೊಂಬಂದರು. ಸೊ ಕೊಟ್ಟಾದಮೇಲೆ ಅಲ್ಲಿಂದ ಬಂದಮೇಲೆ ನಾನು ಕೊಡೋಕ್ಕೆ ಹೋಗಿದ್ದು. ಇನ್ನು ಎಳ್ಳು ಬೆಲ್ಲದ ಕವರ್ ಹೇಗೆ ಮಾಡಿಸಿದ್ದಾರೆ ಅಂತ ಹೇಳಿ ರಾಮ್ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ರು. ಸೊ ಇಬ್ಬರು ಹೆಸರು ಹಾಕ್ಸಿ ಅದನ್ನು ಪ್ರಿಂಟಿಂಗ್ ಮಾಡಿಸಿದ್ವಲ್ಲ, ಸೊ ಅದನ್ನು ಕೂಡ ಅವ್ರು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದಾರೆ. ಇನ್ನು ಇದಾಗಿತ್ತು ನನ್ನ ಕಂಪ್ಲೀಟ್ ಹಬ್ಬದ ವ್ಲಾಗ್ ಅಂತಲೇ ಹೇಳ್ಬೋದು. ಕೆಲವೊಂದಷ್ಟು ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಿಲ್ಲ, ಎಷ್ಟು ಆ್ಯಡ್ ಮಾಡ್ಕೊಂಡಿದ್ದೆ ಅಷ್ಟು ಕೂಡ ಆ್ಯಡ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಓವರೆಲ್ಲ ನನ್ನ ಹಬ್ಬದ ವ್ಲಾಗ್ ಇದಾಗಿತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ please subscribe AnuRam YouTube channel. Support ಮಾಡ್ತಾಯಿರಿ ನನ್ನ ವೀಡಿಯೋಸ್ಗೆ. ನೀವು ಸಪೋರ್ಟ್ ಮಾಡಿದಷ್ಟು ನಾನು ನೆಕ್ಸ್ಟು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಇನ್ಸ್ಪೈರ್ ಆಗುತ್ತೆ ಅಂತಲೇ ಹೇಳ್ಬೋದು. Thank you for watching video. Next ವೀಡಿಯೋಲಿ ಸಿಗ್ತೀನಿ. ಬಾಯ್.